ಅಮ್ಮ, ಅಮ್ಮ ಬನ್ನಿ ಅಮ್ಮ.
ರೇಣುಕೆ,
ಅಮ್ಮ,
ರೇಣುಕೆ, ಏನು ಮಾಡುತ್ತಿರುವೆ? ರೇಣುಕೆ ಬಿಡು, ನನಗೆ ತಲೆ ಸುತ್ತುತ್ತಿದೆ ಕಂದ, ಏನಾಯ್ತು ನಿನಗೆ?
ಅಮ್ಮ,
ರೇಣುಕೆ, ಏನಾಗಿದೆ ನಿನಗೆ? ಏಕಿಷ್ಟು ಸಂತೋಷದಲ್ಲಿರುವೆ? ಅಲ್ಲ ಕಂದ, ನಿನ್ನ ಸ್ನೇಹಿತೆ ವಿವಾಹವಾಗಿ ಗಂಡನ ಮನೆಗೆ ಹೋಗುತ್ತಿದ್ದಾಳೆ. ಮೊದಲಿನಂತೆ ಅವಳಿಗೆ ಸಿಗಲು ಸಾಧ್ಯವಿಲ್ಲ ಎಂದು ನೀನು ದುಃಖದಲ್ಲಿ ಇರುವೆ ಎಂದು ಭಾವಿಸಿದರೆ ಕುಣಿದಾಡುತ್ತಿದ್ದೀಯಾ?
ಅಮ್ಮ, ಎಲ್ಲಮ್ಮ ಏನು ದೂರದ ಊರಿನ ಹುಡುಗನನ್ನು ವಿವಾಹವಾಗುತ್ತಿಲ್ಲ. ಅವನು ಇಲ್ಲಿ ಅವನೇ. ನಾನು ಯಾವಾಗ ಬೇಕಾದರೂ ಎಲ್ಲಮ್ಮಳನ್ನು ಭೇಟಿಯಾಗಬಹುದು. ಅದು ಅಲ್ಲದೆ ತಾನು ಪ್ರೀತಿಸಿದ ಹುಡುಗನನ್ನೇ ವಿವಾಹವಾಗುತ್ತಿದ್ದಾಳೆ. ಅದೇ ನನಗೆ ಸಮಾಧಾನ ಅಮ್ಮ.
ಓಹೋ, ಅದಕ್ಕೆ ಈ ಪರಿಯ ಸಂತೋಷವೇ?
ಖಂಡಿತ ಅಲ್ಲ.
ಮತ್ತೆ
ನನ್ನ ಈ ಆನಂದಕ್ಕೆ ಕಾರಣ ಜಮದಗ್ನಿ.
ಏನು, ಜಮದಗ್ನಿಯೇ?
ಹೌದು ಅಮ್ಮ, ಇಂದು ಜಮದಗ್ನಿಯ ನೆನಪೇಕೋ ಅತಿಯಾಗಿ ಕಾಡುತ್ತದೆ. ಅವನು ದೂರದಲ್ಲೇ ಇದ್ದಾನೆ ಎಂದು ಅನಿಸುತ್ತಲೇ ಇಲ್ಲ. ಇಲ್ಲೇ ಎಲ್ಲೋ ಹತ್ತಿರದಲ್ಲಿಯೇ ಇದ್ದಾನೆ ಎನಿಸುತ್ತಿದೆ.
ಅದೆಲ್ಲ ನಿನ್ನ ಭ್ರಮೆ, ಸುಮ್ಮನೆ ಇಲ್ಲದ್ದನ್ನು ಮಾತನಾಡಬೇಡ.
ಇರಬಹುದು ಅಮ್ಮ, ಆದರೆ ಈ ಭ್ರಮೆಯು ಎಷ್ಟು ಸೊಗಸಾಗಿ ಇದೆ ಗೊತ್ತೇ?
ರೇಣುಕೆ, ಇದೇನಿದೆ ನಿನ್ನ ತುಂಟಾಟ? ಇನ್ನೂ ನೀನು ಅವನ ಮೇಲೆ ಪ್ರೀತಿಯನ್ನು ಇಟ್ಟುಕೊಂಡಿರುವೆಯೇ?
ಅಮ್ಮ, ಅಳಿಸಿ ಹೋಗುವುದಕ್ಕೆ ಇದು ನಾನೇ ಬರೆದುಕೊಂಡಿದ್ದಲ್ಲ ಅಮ್ಮ. ಆ ದೇವರೇ ನನ್ನ ಮನಸ್ಸಿನಲ್ಲಿ ಹುಟ್ಟಿಸಿದ ಭಾವ. ನಾನು ಇರುವವರೆಗೂ ನನ್ನ ಪ್ರೀತಿ ಬದಲಾಗದು. ಜಮದಗ್ನಿಯೇ ನನ್ನ ಬದುಕಿನ ಸರ್ವಸ್ವ. ಅಮ್ಮ, ನೀವೇ ಹೇಗಾದರೂ ಮಾಡಿ ಅಪ್ಪನನ್ನು ಒಪ್ಪಿಸಬೇಕು.
ನಾನೇ?
ಹೌದು, ನೀವೇ ಈ ವಿಷಯವನ್ನು ಹೇಳಬೇಕು. ಆದರೆ ಈಗಲೇ ಬೇಡ, ಮೊದಲು ಎಲ್ಲಮ್ಮಳ ವಿವಾಹದ ಕೆಲಸ ಮುಗಿಯಲಿ, ನಂತರ ಇದರ ಬಗ್ಗೆ ಮಾತನಾಡಬಹುದು.
ರೇಣುಕೆ, ನಿನಗೇಕೆ ಈ ವಿಷಯದ ಗಂಭೀರತೆ ಅರ್ಥವಾಗುತ್ತಿಲ್ಲ? ನೀನಂದುಕೊಂಡಷ್ಟು ಸುಲಭವಾಗಿ ಅರಸರು ಇದನ್ನು ಒಪ್ಪುವುದಿಲ್ಲ. ಇದೇಕೋ ಆಗಿ ಹೋಗುವುದಲ್ಲ ಎಂದು ನನಗೆ ಅನ್ನಿಸುತ್ತಿದೆ.
ಅಮ್ಮ, ದಯವಿಟ್ಟು ಹೀಗೆಲ್ಲ ಮಾತನಾಡಬೇಡಿ. ಜಮದಗ್ನಿ ಎಲ್ಲರಂತಲ್ಲ, ಅವನು ಬಹಳ ಶಕ್ತಿಶಾಲಿ. ಅವನಿಂದ ಈ ಮೊದಲು ನಮ್ಮ ರಾಜ್ಯಕ್ಕೆ ಬಹಳ ಒಳ್ಳೆಯದಾಗಿದೆ, ಮುಂದೆಯೂ ಆಗುತ್ತದೆ. ಅವನು ಯಾವುದರಲ್ಲಿಯೂ ಕಡಿಮೆ ಇಲ್ಲ. ಅವನನ್ನು ಪಡೆಯುವುದಕ್ಕೆ ನಾನು ಎಷ್ಟು ಪುಣ್ಯ ಮಾಡಿದ್ದೇನೆ ಗೊತ್ತೇ? ಇದು ಅಪ್ಪನಿಗೆ ಅರ್ಥವಾಗುತ್ತದೆ. ನೀವು ಹೇಳಿದರೆ ಅಪ್ಪ ಖಂಡಿತವಾಗಿಯೂ ಕೇಳುತ್ತಾರೆ. ನೀವೇ ಈ ವಿಷಯವನ್ನು ಅಪ್ಪನ ಬಳಿ ಹೇಳಬೇಕು. ನಿಮ್ಮಿಂದ ಇದು ಸಾಧ್ಯವಿದೆ ಅಮ್ಮ.
ರೇಣುಕೆ, ನಿನ್ನ ವಿಚಾರದಲ್ಲಿ ಯಾರು ಏನೇ ಹೇಳಿದರೂ ಅವರು ಕೇಳುವುದಿಲ್ಲ ಎನ್ನುವುದು ನಿನಗೂ ಗೊತ್ತಿದೆ ಅಲ್ಲವೇ? ಅಂತಹದ್ರಲ್ಲಿ ನಿನ್ನ ಪ್ರೀತಿಯ ವಿಷಯವನ್ನು ನಾನೊಂದು ವೇಳೆ ಅವರ
ನೋಡಿ ಅಮ್ಮ, ನನ್ನ ಈ ನಿರ್ಧಾರ ಬದಲಾಗುವುದಿಲ್ಲ.
Udho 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 Renuka Yellamma Shri Renuka Yellamma.